ಚಲೋ ಇರುವ ತನ ಹೋಗಲಿಲ್ಲ ಹೊಲಕ, ಸ್ವಸ್ತ್ಯಾರ ಮನೆಗೆ ಬಂದ ಅಂದಾರ ಮುದುಕ.
ಹೌದು.
ನೆಲ ಕೆದರಿ ಇವರು ಬಲ ಆಗ್ಬೇಕಂತಾರ ಹುಡುಕಿ ಹಿರಿಯರ ಪದಕ.
ಹಾ ಹಾ, ಹುಡುಕಿ ಹಿರಿಯರ ಪದಕ.
ಅಬ್ರು ನಾಚಿಕೆ ಎಲ್ಲ ಅಬ್ರು ನಾಚಿಕೆ ಬಿಟ್ಟಿ ತನಿಗೆ ಸುತ್ತಿದಿ ಎಂತ ಘಾತಕ, ಯಾವ ಜನ್ಮದ ನಿನಗ ಬಡಿತೋ ಸೂತಕ.
ಹೌದು. ಸೂತಕ.
ಪರರ ನಿಂದೆಯಾಡಿ ಪಾಪ ಬರಿ ಮಾಡಿಕೊಂಡು ಹೋಗ್ತೀರಿ,
ಯಾಕೋ ನರಕ.
ನಾಚಿಕಾದಿಲ್ಲೋ ಜೀವಕ ಅಂತ ಹೇಳ್ತಾರ ಅವ್ರ.
ಹೌದು.
ಮತ್ತೊಂದು ಹೇಳ್ತಾರ, ಸತ್ಯ ಸಂಘದಾಗ ಸದ್ಗುರುನಾಥನೇ ಬೆಳಕ, ಅವ ಮನಸ್ಸು ಮಾಡಿದ್ರೆ ಕೊಡ್ತಾನೆ ಎತ್ತಿ ಬಂಗಾರ ಪದಕ.
ಏನ್ರಿಪ್ಪ? ಹಾ ಹಾ, ಪದಕ.
ಏನೇನು? ಸತ್ಯ ಸಂಘದಾಗ ಸದ್ಗುರುನಾಥನೇ ಬೆಳಕ, ಅವ ಮನಸ್ಸು ಮಾಡಿದ್ರೆ ಕೊಡ್ತಾನೆ ನಿನಗ ಬಂಗಾರ ಪದಕ.
ಬೆಳಕ. ಪದಕ.
ಸರ್ವ ದುಃಖ ನಿವೃತ್ತಿ ಪರಮಾನಂದದ ಪ್ರಾಪ್ತಿ, ಅವಾಗ ಆಗುವುದು ನಿನಗೆ ನಿಜ ಸುಖ.
ಹಾ ಹಾ,
ನಮ್ಮ ಕಲ್ಮೇಶ್ ಮಾಸ್ತರ್ ಒಂದು ತಂಡ ಕುರ್ಚಿ ಹಾಕ್ರಿ ಇಲ್ಲಿ ಯಾರೀ,
ಯಾಕ್ರಿಪ್ಪ?
ಒಂದ್ ಸ್ವಲ್ಪ ದೇವರಾಗಿ ಕುಂಡ್ರಲಿ ಎತ್ತ.
ಹಾ ಹಾ, ಮತ್ತ ಅಲ್ಲೇ ಮಾಡಾಕತ್ತಾರ ಅವರು, ಅಲ್ಲೇ ಮಾಡ.
ಅಲ್ಲೇನ್ ಮಾಡುದು, ಕೂತ್ ಕೇಳೋರ್ ಬಾಯಾಗ ಉಗುಳುದು.
ಹಾ,
ನೋಡ್ರಿ, ನೀವು ದೂರಿಂತ್ರ ಮಾತಾಡ್ರಿ, ಉಗುಳು ಎಟ್ ಸಿಡಿತೈತೆ ಅಂತ ಮತ್ತೆ ಬಾಯಾಗ ಕಿವ್ಯಾಗ ಬಾಯಿ ಇಟ್ಟು ನಾವು ಮಾತಾಡ್ತೀವಿ ಅಂದ್ರ ಅವ್ರಿಗೆ ಬಾ ನಮ್ಮ ಬಾಯನ ಉಗುಳು ಅವ್ರ ಕಿವಿಗೆ ಸಿಡಿಲಾರ್ದಿರ್ತೈತೇನು?
ಏ ಸಿಗ್ತದೆ ಸಿಗ್ತದೆ,
ಇರ್ಲಿ, ಸ್ವಭಾವತ ಹಂಗ ಬಂದತಿ. ಮೂವತ್ತು ವರ್ಷ ಆದ್ರೂ ಸುದಕ್ಕೆ ಏನ್ ಮಾಡಕ್ ಸಾಧ್ಯ ಇಲ್ಲ.
ಏನು ಮಾಡಾಕ್ ಬರಂಗಿಲ್ಲ, ಹಂಗ ಹೋಗುದೇನು
ಇನ್ನು ನಾವು ತಿಕ್ಕಿ ಏನಾರೇ ಮಾಡ್ತೀವಪ್ಪ ಅಂದ್ರು ಸುದಿಕ ಹಾ ಆಗಂಗಿಲ್ಲ.
ಆಗಲ್ಲ ಅದು.
ಇಲ್ಲಿ ಬಹಳಟ್ಟ
ಕಲ್ಮೇಶ್ ಮಾಸ್ತರ್ ಕುರ್ಚಿ ಹಾಕಿ ಕುಣ್ಸತ್ತಾರ ಎಲ್ತಾನ.
ತಮ್ಮನ್ನೆಲ್ಲಾ ಉದ್ದೇಶಿಸಿ ಮಾರ್ಮಿಕವಾಗಿರತಕ್ಕಂತ ಮಾತನ್ನ
ಹೌದು.
ಈ ಒಂದ ಬಲಭೀಮ ದೇವರ ಒಂದ ಭವ್ಯವಾಗಿರತಕ್ಕಂತ ಆವರಣದೊಳಗ
ಹಾ ಹಾ,
ಸಂಗೊಳ್ಳಿ ರಾಯಣ್ಣ ಪದ ಹಾಡ್ಬೇಕಣ್ಣ ನೀವು ಪದ ನಾ ನೀವು ಐತಿ ಮೊಮ್ಮಕ್ಕಳ ಹಿಂಗ ಕೂತ್ಕೊಡಿದ್ದೆ.
ಬರ್ರಿ, ಒಂದ್ ಒಂದ ನಿಮಿಷ ಪಾನ ಕೊಡ್ರಿ.
ಏ ಹೇಳ್ತೆ ಹೇಳ್ತಾಳ. ಯಾರ್ದ ಮಕ್ಕಳು ಮೊಮ್ಮಗ ಶೌಚಾಲಯ ಅದ ಹಂಗ ಇರ್ತಾವ್ರಿ.
ಆಯ್ತು,
ಇಲ್ಲೇ ಬಂದಾಗ ಬಿಡಕ್ಕಿರ ಆರ ಇಲ್ಲಿ.
ಹಂಗ
ಹೆಂಗ್ರಿಪ್ಪ?
ಹೆಚ್ಚೇನು ನಾ ಮಾತನಾಡಲಾರದೆ ನೀನುಲೆದ ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥವಾಯಿತು.
ಹೌದು.
ಆತನೊಲಿದ ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಕೃಪೆಯಾಗು ಅಂತಂದ್ರು.
ಅಂದ್ರಿಪ್ಪ ಹೆಂಗ?
ಯಾರ ಕೃಪೆಯಿಂದ ಮೂಕ ಮಾತಗಾರ ಆಗುತ್ತಾನೋ, ಯಾರ ಕೃಪೆಯಿಂದ ಕುಂಟ ಪರ್ವತವನ್ನು ಹತ್ತುವಂತವಾಗುತ್ತಾನೋ, ಯಾರ ಕೃಪೆಯಿಂದ ಕಿವುಡ ಶ್ರವಣ ಶಕ್ತಿಯನ್ನ ಪಡ್ಕೋತಾನೋ ಅಂತವನ ಪ್ರಜ್ಞೆ ಅಥವಾ ಅಂತವನ ನೆನಪ ಮನುಷ್ಯಾಗ ಇಲ್ಲ ಆಗೈತಿ.
ಹಾ ಹಾ ಹತ್ತು ತಾನು. ಹೌದು. ಹಾ ಹಾ ಇಲ್ಲ. ಹೌದು.
ನಾನು ಪ್ರಾರಂಭಿಕವಾಗಿ ದೇವರ ಮತ್ತ ಭಕ್ತರ ಒಂದು ಗುಣ ಅವಗುಣಗಳನ್ನು ವಿಷಯ ವಿಶ್ಲೇಷಣೆ ಮಾಡಕ್ ಹೇಳಿದೆ ಅವ್ರಿಗೆ.
ಹೌದು ಹೌದು.
ಅವ್ರು ಹೇಳಿಬಿಟ್ರ ಅಂದ್ರ ಆಭರಣ ಮಾಡಿದಾಗ ಪತ್ತಾರಗ ಅಥವಾ ಬಂಗಾರಕ್ಕೆ ಬೆಲೆ ಐತಿ ಅಂತಕ್ಕಂಥ ಮಾತ.
ಏನತ್ರಿಪ್ಪ? ಹಾ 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 ಹೇಳ್ರಿಪ್ಪ.
ಸರ ವಿಚಾರ ಮಾಡ್ರಿ, ಜನ ಹೆಂಗೈತಿ ಅಂದ್ರ ಅಪ್ಪಗ ಅಪ್ಪ ಅನ್ನಕು ಒಪ್ಪತ್ತಿನ ಕೂಲಿ ಬೇಡು ಮಕ್ಕಳು ಹುಟ್ಟ್ಯಾರ ಇವತ್ತಿನ ದಿನದಾಗ.
ಹೆಂಗ್ರಿಪ್ಪ? ಹೌದು ಹೌದು ಹೌದು.
ಇನ್ನು ನಾನು ನೀನು ಯಾವ ಲೆಕ್ಕದವ್ರು ಮೂಗು ಮಾಡಿದವನು ಬಿಟ್ಟು ಮೂಗುಮಂಟ ಮಾಡವನು ನೆನ್ಸಾಕತ್ತೇವಿ ಅಂದ್ರ
ಹಾ, ಎಷ್ಟು ಚಂದ ಮಾಡಿ ನೋಡಿಲ್ಲ ಅನ್ನೋರು.
ಆ ಒಮ್ಮೆ ಹಿಂಗೆ ಆಯ್ತತ್ತ.
ಹೆಂಗ್ರಿಪ್ಪ? ಓ ಗಪ್ರಿ ಯಾರ?
ಮೆಣಸಿನ ಬಜಾರ್ದಾಗ ಮೂಗುಮಟ್ಟ ಬಾಳ
ಹೌದು ಹೌದು.
ಮುತ್ತಿನ ಮೂಗುಮಟ್ಟ ಮಾಡ್ಕೊಂಡೊಬ್ಬ ಹೆಣ್ಮಗಳ ಮೆಣಸಿನ ಬಜಾರ್ದಾಗ ಹೊಂಟ್ಲತ್ತ. ಮೆಣಸಿನ ಬಜಾರ್ದಾಗ ಎಲ್ಲಿ?
ಹಾ ಹಾ ಹಾ. ಮೆಣಸಿನ ಬಜಾರ್ದಾಗ.
ಮೆಣಸಿನ ಬಜಾರ್ದಾಗ.
ಹೌದು.
ಮೆಣಸಿನ ಕಾಟ ಹೆಚ್ಚಾಗಿ ಮೂಗನ್ಯಾಗ ಟಸಿಕ್ ಬಂದ ಒಮ್ಮೆ ಶೀತ ಮೂಗುಮಟ್ಟ ಕಿತ್ತು ಹೋಗಿತ್ತಂತ.
ಹಾ ಹಾ
ಹಾ ಹಾ
ಮುಗಮಟ್ಟಕ್ಕೆ ಹೋಗಿದ್ದು. ಹೌದು. ಎಷ್ಟು ಕ್ಯಾಟರ್ ಸೀನಿರ್ಬೇಕು ಅವರು.
ಈಗಿನ ಮೂಗುಮಟ್ಟ ಬೆಳಕ್ ಹೆಂಗೈತೆ ಅನ್ನೋದು ಹೇಳ್ಬೇಕಾಗೈತಿ.
ಹೆಂಗ್ರಿಪ್ಪ?
ಮೂಗುಮಟ್ಟ ಇಟ್ಕೊಂಡಕ್ಕೆ ಒಬ್ಬಾಕಿ ಭಕ್ತರು ಮೂಗುಮಟ್ಟ ಇಟ್ಕೊಲಾಕ ಮೂಗು ಕೊಟ್ಟಂತವ ನನ್ನ ದೇವ್ರ.
ಹೌದು ಹೌದು.
ಹಳೆಯ ಅತ್ತಿ ಮನೆಗೆ ಕುದುರೆ ಮೇಲೆ ಬಂದ.
ಹಾ ಹಾ ಕುದುರೆ ಮ್ಯಾಲ
ಕುದುರೆ ಏರಿ ಅತ್ತೆ ಮನೆಗೆ ಬಂದ, ಕೈಯಾಗ ರತ್ನ ಖಚಿತರವಾಗಿರ್ತಕ್ಕಂತ ಹೊಣ್ಣುಗ್ರಿಯನ್ನ ಮದುವೆಯಾಗ ಹಾಕಿರ್ತಾರ, ಉಂಗ್ರ ಹಾಕೊಂಡ.
ಹೇತ್ ಹಾಕಿದ್ದು. ಹೌದು.
ಏನ್ ಹಾಕಿದ್ದು ತಾವೊಂದು ನಾಲ್ಕು ತೊಲಿ ಕೂಡಿಸಿ ಒಂದು ಎಂಟು ತೊಲಿ ಉಂಗ್ರ ಮಾಡ್ಕೊಂಡಿದ್ದ.
ಹಾ ಹಾ ಏನತ್ರಿಪ್ಪ?
ಅತ್ತಿ ಕೇಳಾಗ್ತದೆ ಏನಂತ, ಅತ್ತಿ ಕುದುರೆಯಲ್ಲಿ ಕಟ್ಲಿ, ಅತ್ತಿ ಕುದುರೆಯಲ್ಲಿ ಕಟ್ಲಿ, ಕುದುರೆಯಲ್ಲಿ ಕಟ್ಲಿ ಅಂದ್ರ ಅತ್ತಿಗೆ ಉಂಗ್ರ ಕಾಣಿಸ್ಬೇಕಲ್ಲ, ಹಂಗ ಕೈ ಮಾಡಿ ಮಾಡಿ ಅತ್ತಿಗೆ ಕೇಳಾಕತ್ತಿದತ್ತ.
ಹಾ ಅದ ಕೈನ ತರ ಮುಂದವ
ಹಾ ಅತ್ತಿಗೆ ಹೋಗಿ ಅತ್ತಿ ಕುದುರೆಯಲ್ಲಿ ಕಟ್ಲಿ, ಕುದುರೆಯಲ್ಲಿ ಕಟ್ಲಿ ತಿಂಗ್ ಕೈ ಮಾಡಾಕತ್ತಿದ್ ಕೂಡ ಅವ ಹಳೆಯ ಹಿಂಗ ಕೇಳಾಕ್ಲ. ಅತ್ತಿ ಹುಷಾರಿದ್ರ ಆಕಿನು ಆಕಿನೂ ಮೂಗ್ಮಟ್ಟಿತ್ತಲ್ಲ.
ಭಾಳ ಚೆನ್ನಾಗಿದ್ದ ಅತ್ತಿ. ಹಾ ಜ್ಯೋತಾಡ್ತಿತ್ತು
ಆಕೆ ಅಂದ್ಲು ಮ್ಯಾಳಿಗೆ ಮೇಲೆ ಕಟ್ಟು, ಮ್ಯಾಳಿ ಮೂಗೆರೆ ಸಿಂಗ್ ಮ್ಯಾಳಿಗೆ ಮೇಲೆ ಅಂದ್ರ ನನ್ನ ಮೂಗ್ಮಟ್ಟಿ ಒಂದ್ ನೋಡ್ಲಿ ಅತ್ತ.
ಮ್ಯಾಲ್ಗೆ ಮೇಲೆ. ಹಾ ನಂದು ನೋಡ್ಲಿ.
ನಿನ್ನ ಕೈಯಾಗಿದ್ದು ಉಂಗ ಉಂಗ್ರ ನಿನ್ನ ಅತ್ತಿ ಮೂಗನ್ಯಾಗಿದ್ದು ಉಂಗಟ್ಟ ಇದು ಯಾರ ಕರುಣೆಯಿಂದ ಇಟ್ಟುಕೊಂಡಾರೆ ಅನ್ನತಕ್ಕಂಥದ್ದು ಒಂದು ಸ್ವಲ್ಪ ನಮ್ ನಿಮ್ಮ ತಲೆಯಾಗಿರ್ಲಿ, ನಮ್ ನಿಮ್ಮ ತಲೆಯಾಗ.
ಹೌದು ಹೌದು. ಬಳ್ಳ ಮೂಗಮಟ್ಟ ಮೂಗನ ಇರ್ಲಿಕ್ಕೆ ಎಲ್ಲಿ ಇಟ್ಕೊತಿದ್ರಿ ಇವರು?
ಇವು ಎಲ್ಲಾ ಎಲ್ಲಿ ಇಡಬೇಕು ಅನ್ನತಕ್ಕಂಥದನ್ನ ದೇವ್ರು ಇಟ್ಟಾನಂದಾಗ ಇದೆಲ್ಲಾ ಸುದ್ದ ಕಾಣಿಸಾಕತ್ತೈತಿ, ನೋಡವ್ರಿಗೆ ಚಂದ ಕಾಣಿಸಾಕತ್ತೈತಿ.
ಹೌದು ಹೌದು ಹೌದು. ಚಂದ ಕಾಣಿಸತೈತಿ.
ಮನ್ಯಾಗ ತಾಯಿ ತಂದೆ ಮಾಡ್ಕೊಂಡು ಹೆಂಡತಿ ಹುಟ್ಟಿದ ಮಕ್ಕಳು ನಿನಗ ಅಪ್ಪ ಅಂದಾರ ಗಂಡಂದ್ರು ತಾಯಿ ತಂದೆ ಬಂದು ಅಪ್ಪಿಗೆ ಕೊಟ್ಟ ಪ್ರೀತಿಯಿಂದ ಎತ್ಕೋತಾರ.
ಮ ಮಗ ಅಂದ್ರೆ ಹೌದು.
ನಾಳೆ ಒಂದು ತುಸು ಇದ್ರಂದ ಏನಾರೇ ಒಂದು ವಿಷಯ ಫೇಲಾಗಿ ಹಾಸಿಗೆ ಹಿಡೀಲಿ,
ಹಾ ಹಾ ನೀ ಅಲ್ಲೇ ಮೂಲಿಗೆ
ಆರ್ ತಿಂಗಳಾತ್ರಿ ಹಿಂಗ ಬಿದ್ದಾನ, ಇದು ಯಾವಾಗ ಹೋಗ್ಕಾನೋ ದೇವ್ರ ಯಾವಲ್ಲಿ ಕಣ್ಣು ಮುಚ್ಕೊಂಡ್ ಕೂತಾನೋ ನನಗಾಗಿ ಕೂತಾವ ಮಕ್ಕಳ ಮರಿ ಚಾಲೂ ಮಾಡ್ತಾರ. ಮಾ ಮಾಸ್ತರ್ ಮಾಡ್ತಾವ ಇಲ್ಲ ಮತ್ತ?
ಸುಮ್ಮ ನಮಗ್ ತೊಂದ್ರೆ ಮಾಡಾಕತ್ತೈತಿ. ಮಾಡ್ತಾವ ಮಾಡ್ತಾವ.
ಆ ಇದಕ್ಕೆ ಏನಂದಾರ?
ಹೌದು. ಏನ್ರಿಪ್ಪ?
ಇರಾಕಾಗ್ಲೇನೋ ಮನುಷ್ಯ ಅಂದಾರ, ಹೋತ ಪಾತ್ರ ಇದಕ್ಕೆ ಹೆಣ ಅಂದಾರ. ಹೆಣ ಯಾರು ಹೇಳ್ತಾರ ಯಾವ ಸತ್ಲ ಅಂದ್ಕೂಡ ಸತ್ತ ಎಷ್ಟೊತ್ತಿಗೆ ಮಣ್ಣು ಐತೆ ಅಂತ ಕೇಳ್ತಾರ.
ಏನ? ಹಾ ಹಾ ಏನ ಎಟ್ಟು?
ಅವನು ಚಲೋ ಕೆಟ್ಟ ವಿಚಾರ ಮಾಡಂಗಿಲ್ಲ, ಅವನ್ ಹೆಣ ಎತ್ತೋತ್ತಿಗೆ ಕೆಟ್ಟ ಹೋಗತ್ತೆ ಅಂತ ಕೇಳ್ತಿರ್ತಾರ.
ಇಲ್ಲ ಇಲ್ಲ. ಎಡಕ್ ಎಬ್ಬಿಸ್ತಾರ.
ಹಂಗ ನಾವು ತಿಳ್ಕೋಬೇಕಾಗೈತಿ, ದೇವರು ನಮ್ಮಲ್ಲಿ ನಿಮ್ಮಲ್ಲಿ ಭೇದ ಮಾಡಿಲ್ಲ,
ಹೌದು ಹೌದು ಹೌದು. ಎಲ್ಲ ಕೊಡಂಗ್ ಕೊಟ್ಟನ ಎಲ್ಲರಿಗೆ ಅವ.
ದೇವರಲ್ಲಿ ಭೇದ ಇಲ್ಲ.
ಹೌದು.
ಮಾಸ್ತರ್ ಯಾ ಮೂಡ್ನ್ಯಾಗ ಬಂದು ಮಾತಾಡಿದವ್ ನನಗೆ ದೇವರು ಭೇದ ಮಾಡ್ಯಾನ ಅಂತ ತಿಳ್ಕೊಂಡ ನನಗೆ ತಿಳಿವಲ್ಲಾಗೈತಿ.
ಹಾ ಹಾ
ವಿಷಯ ಕೇಳ್ರಿ, ಗಂಡ ಹೆಣ್ಣ ಅಂತಕ್ಕಂಥದ್ದು ಎರಡೇ ಜಾತಿ ಮಾಡಿಟ್ಟ ಸೃಷ್ಟಿಕರ್ತ.
ಮಾಡ್ಯಾನ್ರಿಪ್ಪ.
ಹೆಣ್ಣಿಗೆ ಏನ್ ಬೇಕು ಅದನ್ನು ಕೊಟ್ಟ, ಗಂಡಿಗೆ ಏನ್ ಬೇಕು ಅದನ್ನು ಕೊಟ್ಟ.
ಕರೇ
ಹೆಣ್ಣ ಗಂಡಿನಲ್ಲಿ ನೋಡ್ರಿ, ಗಂಡ ಮಕ್ಳು ಇವ್ರ ತಿಳ್ಕೊಬೇಕಾದ್ರೆ ಇವಕ್ಕ ಮಲೆ, ಮೀಸಿ, ಗಡ್ಡ, ದಾಡಿ, ಇವು ಗಂಡ ಹೆಣ್ಣು ಅಂತಕ್ಕಂಥದ್ದು ಇದ್ರೊಳಗ ಫರಕಿಟ್ಟ.
ಹೆಂಗ್ರಿಪ್ಪ? ಇಟ್ಟಾನ್ರಿಪ್ಪ.
ಆ ಗಂಡಸರಿಗೆ ಮೀಸಿ ಗಡ್ಡ ಕೊಟ್ಟಾನ, ಮತ್ ಹೆಂಗಸರಿಗೆ ಅದ್ಯಾಕ?
ಹೌದು. ಕೊಟ್ಟಾನ. ಯಾಕೆ ಕೊಟ್ಟಿಲ್ಲ ನಿಮಗ್ ಗೊತ್ತಿಲ್ಲ ಅದು. ಅವ್ರು ಒಲಿ ಮುಂದೆ ಕುಂಡಿರ್ತಾರಲ್ಲೇ, ಸುಟ್ಕೊಂಡ್ ಇಟ್ಕೊಂಡ್ ಹತ್ತು ಕೊಟ್ಟಿಲ್ಲ ಅವರು.
ಹಾ ಹಾ ನೋಡಿ ಮಗ ಎಷ್ಟು ಶಾಣೆ ಅದಾನ. ಅಂದ್ರೆ ಹೆಣ್ಮಕ್ಳಿಗೆ ಗಡ್ಡ ಮೀಸಿ ಕೊಟ್ಟಂದ್ರ ದೇ ಅಲ್ಲೋ ಹುಚ್ಚಾಯಿಲಿ ಎಲ್ಲವಾಯಿ ಗುಡಿಯಾಗ ಬರದೀಮ್ ದೇವ್ರ ಎಡಭಾಗದಾಗ ಅಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಾಕತ್ತಾರ.
ಮಾಡ್ಯಾರ.
ಅಲ್ಲಿ ಆಚಾರ್ಯಗಳ ದಾಸೋಹದಾಗ ಮಾಡ್ಯಾರ ಅಡಿಗೆ, ಮತ್ತ ಅದನ್ನ ಯಾರು ಹೆಣ್ಮಕ್ಳು ಮಾಡ್ಯಾರ?
ಏ ಗ್ಯಾಸ್ ಮೇಲೆ ಮಾಡಾಕತ್ಯಾರ ಅವರು.
ಏಯ್ ಮಾಡಿದವ್ರು ಯಾರು ಗ್ಯಾಸ್ ಮೇಲಾರ ಮಾಡ್ಲಿ, ಕಟ್ಟಿಗೆ ಮೇಲಾರೆ ಮಾಡ್ಲಿ, ಆ ಗಂಡಸರ ಮಾಡ್ಯಾರ.
ಗಂಡಸರು ಮಾಡ್ಯಾರ ಬಿಡ್ರಿ. ಹೌದು.
ಹಂಗೇನ್ ವಿಚಾರ ಮಾಡಬೇಡ. ಪರಮಾತ್ಮ ಏನ್ ಮಾಡ್ಯಾನ, ಯಾವ್ಯಾವ ಪ್ರಾಣಿಗಳಿಗೆ ಯಾವ್ಯಾವ ಬಣ್ಣ ಬೇಕು ಅದೇ ಬಣ್ಣ ಕೊಟ್ಟಾನ.
ಕೊಟ್ಟಾನ.
ಯಾವ ಪ್ರಾಣಿಗೆ ಯಾವ ಧ್ವನಿ ಹೋಲಿಕೆ ಆಗ್ತದ ಅದೇ ಹೋಲಿಕೆಯ ಧ್ವನಿಗಳನ್ನ ಅವುಗಳಿಗಿಟ್ಟಾನ.
ಹೌದೌದು.
ಖರೆ ಅಂಡಜ ಇಪ್ಪತ್ತೊಂದು, ಪಿಂಡಜ ಇಪ್ಪತ್ತೊಂದು, ಜಲಜ ಇಪ್ಪತ್ತೊಂದು ಮತ್ತು ಉದ್ಬೀಜ ಇಪ್ಪತ್ತೊಂದು, ಹಿಂಗೆ ಎಂಬತ್ನಾಲ್ಕು ಲಕ್ಷ ಯೋನಿಗಳೊಳಗ ಎಲ್ಲಾ ಜೀವಿಗಳನ್ನ ಬ್ಯಾರೆ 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 ಮಾಡಿ ಹುಟ್ಟಿಸ್ಯಾನವ.
ಹಾ ಹಾ ಮಾಡಿ ಉತ್ಸಾನ
ಖರೆ ಒಬ್ಬರನ್ನ ಒಬ್ಬರಂಗ ಅಲ್ಲ.
ಇಟ್ಟಿಲ್ಲ.
ನಾ ದೊಡ್ಡವ, ನಾ ಸತ್ತಾಗ ನನ್ನ ಎಲ್ಲೂ ತಂದು ಸಮಾಧಿ ಮಾಡಿದಾಗ ನಿನ್ನ ಪರಮಾತ್ಮ ಪಾಂಡುರಂಗ ಸಮಾಧಾನ ಆದ ಅಂತ ಹೇಳಾಕತ್ತೀರಿ ಮಾಸ್ತರ.
ಹೌದು. ಹಾ
ವಿಷಯ ನಿನಗ ಸಂತರದ ಗೊತ್ತಿದ್ರ ಮಾತಾಡ್ರಿ.
ಇರ್ಲಿಕ್ಕಂದ್ರ ಇಲ್ಲ.
ಎಲ್ಲಿ ಮಂಗಳವೇಡ ತಳಗ
ಹೌದ್.
ಚೋಕ ಅಂತಕ್ಕಂತ ನೂರಾರು ಮಂದಿ ಕಾರ್ಮಿಕರ ಜೊತೆ ಕೆಲಸ ಮಾಡ್ಬೇಕಾರ ಪರ್ವತ ಉರುಳಿ ಸಾವಾಯ್ತು.
ಹೌದು.
ಸತ್ತಂತ ಚೋಕ ಮೇಳನ ಎಲ್ಲೋ ಸಹ ಸತ್ರು ವಿಠಲ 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 ಅಂದಾಗ ಅವಾಗ ಈಗಿನ ಕಲಿಯುಗದ ವೈಕುಂಠದ ವಾಸಿಯಾಗಿರ್ತಕ್ಕಂಥ ಪಾಂಡುರಂಗನ ಸತಿ ರುಕ್ಮಿಣಿ ಹೇಳ್ತಾಳ, ಪರಮಾತ್ಮ ಸತ್ರು ಸುದಿಕ್ಕೆ ವಿಠಲ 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 ಅನ್ಕೋತ ನಿನ್ನ ನಾಮ ಜಪ ಮಾಡಾಕತ್ತದ.
ಹೌದು. ಹಾ ಹಾ ಏನ್ರಿಪ್ಪ? ನಿನಗಾಗ ಕೂತಾರ.
ಈಗಲೇ ಅಂತಃಕರಣದಿಂದ ಅವನ ಕಡೆ ನೋಡ, ಅವನಿಗೆ ಮುಕ್ತಿ ಕರುಣಿಸಂತ ಅಂದಾಗ ಪರಮಾತ್ಮ ನೂರಾರು ಕೈಯಾಗಿರ್ತಂತ ಸಂತರನ್ನ ಕೊಟ್ಟ ಕಳಿಸಿ ತಂದು ತನ್ನ ಸಮಾಧಿ ಮುಂದ ತನ್ನ ಮುಂದೆ ಸಮಾಧಿ ಮಾಡ್ಕೊಂಡನವ.
ಹೌದು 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 ಹಾ ಹಾ
ದೇವ್ರ ಹೆಂಗದಾನ? ಭಕ್ತರ ಆಧೀನದಾನ.
ಹಾ ಹಾ
ಭಕ್ತಿ ಅಂತಕ್ಕಂತ ಹಗ್ಗದಾಗ ನಿನ್ನ ಮನ್ಯಾಗ ದಾಸಾನ ದಾಸಾಗಿ ದುಡ್ದಾನ.
ದುಡಿತಾನ.
ಎಲ್ಲಿ ದಾಸಾನ ದಾಸಾಗಿ ದುಡಿತಾನ.
ಎಲ್ರಿಪ್ಪ? ಹೌದು.
ಒಂದು ವಿಷಯ, ದೇವರು ಎಲ್ಲಾ ಕಡೆ ದಾನ, ಅಲ್ಲಿ ದಾನನ, ಇಲ್ಲಿ ದಾನನ, ನಿನ್ನಲ್ಲಿ ದಾನನ, ನನ್ನಲ್ಲಿ ದಾನ ಅಂತ ತಿಳ್ಕೊಂಡು ಹಿರಣ್ಯ ಕಶ್ಯಪ ಮಗ ಪ್ರಹ್ಲಾದನಿಗೆ ಕೊಡಬಾರದ ಕಷ್ಟವನ್ನು ಕೊಟ್ಟ,
ಏನ್ರಿಪ್ಪ? ಹಾ ಹಾ ಕೊಟ್ರಿಪ್ಪ. ಹೌದು.
ಕೊಡಲಾರದ ನೋವುಗಳನ್ನ ಕೊಟ್ಟ, ಹಾನಿ ಕಾಲಾಗ ಹಾಕಿ ತುಳಸಿದ, ಕುಡಿಯುವಂತ ಹಾಲಿನೊಳಗೆ ವಿಷ ಬೆರೆಸಿದ, ಹಾವ ಅಗ್ದಿ ಕಠೋರ ಘಟಸರ್ಪದ ವಿಷವನ್ನು ಉಣಬಡಿಸಿ ಅವನ ಪ್ರಾಣ ತೆಗಿಯಾಕ ಬೆಟ್ಟದ ಮೇಲಿಂದ ಹಾರಿಸಿ ಹೋಗಿದ ಪ್ರಯತ್ನ ಮಾಡಿದ.
ಕೊಟ್ಟ ಕೊಟ್ಟ ಪ್ರಯತ್ನ ಪಟ್ಟ, ಹೌದು.
ಖರೆ ಪರಮಾತ್ಮನ ದೃಷ್ಟಿ, ಪರಮಾತ್ಮನ ಭಾವ ಎಂದೂ ಕದಲಿಲ್ಲ. ಅವನನ್ನ ಆ ರೀತಿಯಾಗಿ ಆಹುತಿ ಮಾಡಲಿಲ್ಲ.
ಹೌದು.
ಹಿರಣ್ಯ ಕಶ್ಯಪ ಯಾವಾಗ ಮಗನಿಗೆ ಕಟ್ಟಿಕೊಂಡ ಹರಿ ಹರಿ ಅಂತ ಗಂಟ್ಲ ಹರಿದುಕೊಳ್ತಿ, ಎಲ್ಲಿ ತಾನವ ನಿನ್ನ ಹರಿ ಅಂತಂದಾಗ
ಹಾ ಹಾ ಏನ್ ಮಾಡ? ಹೌದು ಹೌದು.
ಅಣುರೇಣು ತೃಣಕಾಷ್ಟದಲ್ಲಿ ತುಂಬಿ ತುಳುಕ್ಯಾನ ನನ್ನ ಭಗವಂತ.
ಎಲ್ಲ ಕಡೆ. ಹೌದು.
ಅಲ್ಲಿ ಅಲ್ಲಿ ಇಲ್ಲಿ ನಿನ್ನಲ್ಲಿ ಆ ನಿನ್ನಲ್ಲಿ ಇದ್ರೆ ಇರ್ಬೇಕಂದವ್ರ ಅಪ್ಪ.
ಅಲ್ಲಿ ಇಲ್ಲಿ ಅದಾನ, ನನ್ನಲ್ಲಿ ಅದಾನ. ಹಾ ಹಾ ಯಾಕಂದ್ರ
ಯಾಕಂದ್ರೆ ನೀ ಅವನ ಭಕ್ತದಿ, ನೀ ಇದ್ರೆ ಇದ್ದಿರ್ಬೇಕಂತಂದಾಗ ಅವಾಗ ಹೇಳ್ತಾನ, ಆ ಕಂಬದಲ್ಲಿ ಈ ಕಂಬದಲ್ಲಿ ಎಲ್ಲಾ ಕಡೆ ಅಂದಾಗ ಇದ್ರು ಈ ಕಂಬದಾಗ ಇರ್ಬೇಕಂತ ತಿಳ್ಕೊಂಡ.
ಹಾ ಹಾ
ಯಾವಾಗ ಹಿರಣ್ಯ ಕಶ್ಯಪ ಓಡಿ ಕಂಬ ಕಿರಕ್ಷೇದನ ಮಾಡ್ತಾನ, ಕಂಬದಾಗ ಉದಯಿಸಿ ನರಸಿಂಹ ಬಂದ ಹಿರಣ್ಯ ಕಶ್ಯಪನ.
ಹೌದು ಹೌದು ಹೌದು
ಹಂಗ ಭಕ್ತರ ಆದಿನೂ ಅದಾನ. ನಾನಾ ಅಂತ ಏನು ಸೊಕ್ಕಿಲೆ ಮೆರಿತಾರ ಅವ್ರನ್ನ ಮರ್ದನ ಮಾಡವನು ಹಂಗ ಒಬ್ಬ ಹುಚ್ಚ, ಒಬ್ಬ ಮೂಢ ಮನುಷ್ಯನನ್ನ ಊರಾಗ ಒಬ್ಬ ಗೌಡ, ಏ ದೇವ್ರ ಅದ ನನ್ನ ಗುಡಿಯಾಗತ್ತಂದ.
ಅಂತ ಅವನೇ ಅದಾನ. ಹೌದು. ಏನ್ರಿಪ್ಪ? ಹಾ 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 ಹಿರಿಯ
ಭಾರತಮ್ಮ ಇಲ್ಲಿ ಹುಡುಗ ಬಂದಾಗ ಹುಡುಗನ ಕೈ ದೇವ್ರ ಏ ಅದಾನಲ್ಲ ಗುಡಿಯಾಗ ಅದಾನಂದ್ರ ಏನ್ ಮಾಡಾಕ್ತಾನ ಬಲ್ಭೀಮ ನೋಡ್ಕೊಂಡು ಬಾ ಅಂದಾಗ ದೇವ್ರ ಏನ್ ಮಾಡಿದ ಮಲ್ಲಪ್ಪ, ಹೋಗಿ ಯೂಟ್ಯೂಬ್ದಾಗ ನೋಡುದು, ಅಲ್ಲಿದ ಎಲ್ಲಿ ನೋಡುದು ನೋಡ್ಕೊಂಡು ಬಾ ಗುಡಿಯಾಗ ಹೋಗಿ ಅಂತಂದವ.
ನೋಡ್ಕೊಂಬ ಹೌದು. ನೋಡ್ಕೊಂಬ ಅಂದ. ಹೌದು.
ಗುಡಿಯಾಗ ಹೋಗಿ ನೋಡ್ಕೊಂಡ್ ಬರಾಕ್ ಕಳ್ಸಿದಾಗ ಓಡೋಡಿ ಓಡೋಡಿ ಆ ಹುಡುಗ ಅದ ಅದಾನ್ರಿ ಅಪ್ಪ ದೇವ್ರ ತಿಳ್ಕೊಂಡ ನಮ್ಮ ಮಲ್ಲಾಪ್ ಸೇಠ್ಜಿ ಮುಂದೆ ಜಮೀನುದಾರರ ಮುಂದೆ ಹೇಳ್ದ.
ಹೇಳಿದ.
ಅವಾಗ ಜಮೀನುದಾರ ಅದಾನ, ಹಂಗಾರ ಅವನ ಕೆಲಸ ಏನೈತಿ ನೋಡ್ಲಾ ಅಂತಂದ ಮತ್ತ.
ಹಾ ಹಾ ಏನ್ ಮಾಡಾಕತ್ತ ನೋಡ್ಕೊಂಬ.
ಏನ್ ಮಾಡ್ತಾನ? ಹಿಂಗ ಸೊಂಟದ ಮೇಲೆ ಕೈ ಇಟ್ಕೊಂಡ್ ನಿಂತಾನ್ರಿ.
ಗೊತ್ತಾ? ಹೌದು.
ಸೊಂಟದ ಮೇಲೆ ಸೊಂಟದ ಮೇಲೆ ಕೈ ಇಟ್ಕೊಂಡು ಕೂತಾನ. ಹಂಗಾರ ದಿನನಿತ್ಯ ಸೂರ್ಯ ಹೊಂಟ ಸೂರ್ಯ ಮುಳುಗುತ್ತಕ ದೇವ್ರ ಕೆಲಸ ಏನೈತಿ ಕೇಳಿವಾಲ,
ಹಾ ಹಾ ಅವನ ಕೆಲಸ ಏನಂತ ಕೇಳ್ಕೊಂಬ.
ಏನೈತಿ ಕೇಳ್ಕೊಂಡು ಬಾ ಅಂತಂದ್ಕೊಳ್ಳಿ. ಆಯ್ತ್ರಿ ಅಂತಂದ. ಪೈಲು ಗುಡಿಯಾಗ ಅದಾನಂದ, ಓಕೆ. ಆಮ್ಯಾಲ ಗುಡಿಯಾಗ ಏನ್ ಮಾಡಾಕ್ತಾನಂದ್ರು ನಿಂತಾನಂತ, ಅದು ಎರಡನೇದು ಓಕೆ.
ಓಕೆ.
ಇನ್ನು ಸೂರ್ಯ ಹೊಂಟ ಸೂರ್ಯ ಮುಳುಗುತ್ತಕ ದೇವ್ರ ಕೆಲಸ ಏನೈತಿ ಅಂತ ಕೇಳ್ಕೊಂಡು ಬಾ ಅಂತಂದ್ರೆ ಏನಿರ್ಬೇಕಂತ ತಿಳ್ಕೊ.
ಏನ್ ಮಾಡ್ಬೇಕು ಹುಡುಗ ವಿಚಾರ ಅದು.
ಯಪ್ಪ, ಒಂದ್ ಬಿಟ್ಟು ಎರಡು ಮಾತು ಹೇಳಿನಿ, ಮೂರನೇ ಮಾತೊಂದು ಹೇಳ್ಬೇಕಾಗೈತಿ. ಇನ್ ಏನ್ ಹೇಳ್ಬೇಕಂತ ತಿಳ್ಕೊಂಡು ಓಡಿ ಓಡಿ ಬಂದ.
ಹೌದೌದು. ದೇವ್ರ ತಕ್ಕ.
ರತ್ನ ಖಚಿತವಾಗಿರ್ತಕ್ಕಂಥ ಜಮೀನ್ದಾರ ರಾಜ ಕೂತಂಗ ಏನು ಶಿವಾಸನ ಮೇಲೆ ಕುಟ್ಟಿದ್ಲ ಊರಾಗ.
ಹೌದ್.
ಆ ಒಂದಿಟ ಬರ್ರಿ ನೀವು ತಳಗ ತಂದವ.
ಹಾ ಹಾ ಬಾ.
ಯಾಕ ಅಂತ ಕೇಳಿದವ.
ಹೌದೌದು.
ದೇವ್ರ ಕೆಲಸ ಏನು ಮತ್ತ ಅವ್ ಏನ್ ಮಾಡಾಕತ್ತಾನ ಹೇಳ್ಬೇಕಾದ್ರೆ ನೀವು ಜರ ತಳಗ್ ಬರ್ಬೇಕಾಕತ್ರಿ, ನಾ ಅಲ್ಲಿ ಕೂತ್ ಹೇಳ್ಬೇಕಾಕತ್ತಿ ಅಂದ.
ಹೇಳಬೇಕಾಕತಿ.
ನಿಮಗೆ ದೇವ್ರ ಏನ್ ಮಾಡಾಕತ್ತಾನ ಹೇಳ್ಬೇಕು ಅಥವಾ ಹೇಳ್ಬಾರ್ದು?
ಹೇಳಬೇಕು.
ಆ ಹೇಳ್ಬೇಕಂದ್ರೆ ನೀವು ತಳಗಿಳಿಬೇಕಂದವ.
ಹೌದೌದು.
ಅವಾಗ ಏನ್ ಮಾಡಿದ, ಆ ಜಮೀನ್ದಾರ ರಾಜ ಇಲ್ಲ, ರಾಜನ್ ಸರಳ ಎಲ್ಲಿ ತಳಗಿಳಿಸಿದ.
ಹಾ ಹಾ. ಕೆಳಗಿಳಿಸಿರಿಪ್ಪ.
ತಳಗಿಳಿಸಿ ಹೋಗಿ ಆ ಹುಡುಗೇನಿದ್ಲ ಕುರ್ಚಿ ಮೇಲೆ ಕೂತ.
ಗೊತ್ತಾ?
ಸೂರ್ಯ ಹೊಂಟ ಸೂರ್ಯ ಮುಳುಗುತಕ್ಕ ದೇವ್ರ ಕೆಲಸ ಏನು?
ಹಾ ಹಾ.
ನಿನ್ನಂತವ್ರು ನಾ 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 ಅಂದೇನು ಕುಂಬಿ ಏರಿ ಕೂತಿರ್ತಾರ, ಅವ್ರನ್ನ ತಳಗ ಕುಂಡಿಸು, ನಮ್ಮಂತ ತಳಗಿನವ್ರನ್ನ ಮ್ಯಾಲ.
ಗೊತ್ತಿರ್ತಾರ. ಮ್ಯಾಲ ಕುಣ್ಸುದು.
ಇದು ದೇವರ ಕೆಲಸ.
ಹೌದು.
ಹಂಗ ದೇವರಲ್ಲಿ ಭೇದ ಐತೆ ಅಂತ ಮಾತಾಡಬೇಡ ಮಾಸ್ತರ.
ಹೌದು.
ದೇವ್ರ ಎಲ್ಲೇ ಇರು, ಆ ನೀ ಯಾನ್ ಆಡ್ದಾಗ ಇರು, ನಮಗೆ ನಿಮಗೆ ಕೂಡಿ ಏನ್ ಮಾಡ್ಯಾನವ?
ಎಂದು ಏನ್ ಮಾಡ್ಯಾನ್ರಿಪ್ಪ?
ಒಂದೇ ಗಾಳಿ ನೆರಳು ಮಳೆಯನ್ನ ಕೊಟ್ಟ ಸಾಕಿ ಸಲುವ್ಯಾನ.
ಹೌದು ಹೌದು.
ಅವನಲ್ಲಿ ಭೇದ ಭಾವೈಕ್ಯತೆ ಇಲ್ಲ.
ಹಾ ಹಾ.
ಅವನನ್ನು ಭಜಿಸುವಂತ ಭಕ್ತರಲ್ಲಿ ಭೇದ ಭಾವಗಳದಾವ. ಹೆಂಗನ್ನತಕ್ಕಂಥದ ತಿಳ್ಕೊರಿ.
ಹೆಂಗ್ರಿಪ್ಪ?
ಕಳಿಯ ನಾರಾಯಣಗೌಡ ಕಾಶಿ ಪಟ್ಟಣಕ್ಕೆ ಹೊಂಟ ನಿಂತ
ಹೌದ್.
ಶಿವಭಕ್ತನಾಗಿರತಕ್ಕಂತ ಕಳಿಯ ನಾರಾಯಣಗೌಡ ಕಾಶಿ ಪಟ್ಟಣಕ್ಕೆ ಹೊಂಟಾಗ ಪರಮದೇವರಿಗೆ ಆ ಶಿವದೇವರ ಪೂಜೆ ಮಾಡಾಕ, ಶಿವಲಿಂಗ ದೇವರ ಭಕ್ತಿ ಮಾಡಾಕ ಹೇಳಿ ಹೊಂಟ.
ಹಾ ಹಾ. ಹೇಳಿ ಹೊಂಟ.
ಕಾಶಿ ಪಟ್ಟಣ ಯಾತ್ರೆ ಮುಗಿಸಿಕೊಂಡ ಕಳಿಯ ನಾರಾಯಣಗೌಡ ಹೊಡಬಳಿ ಬರುದ್ರೊಳಗ ಪರಮದೇವರದು ಮತ್ತು ಶಿವಂದು ಏಕಾಕಾರವಾಗಿ ಮನಸ್ಸು ಏನಾಗಿತ್ತು?
ಹೌದು ಹೌದು. ಒಂದಾಗಿ.
ಒಂದಾಗಿ ಬಿಟ್ಟಿತ್ತು.
ಹೌದು.
ಅವಾಗ ಇವನನ್ನು ಇಬ್ಬರನ್ನು ಕೂಡಿ ನಾ ಹೆಂಗ ಬಿಡಿಸ್ಬೇಕಂತ ತಿಳ್ಕೊಂಡ ಕಳಿ ನಾರಾಯಣಗೌಡ ಏನ್ ಮಾಡಿಬಿಟ್ಟ?
ಏನ್ ಮಾಡಿದ್ರಿಪ್ಪ?
ಆ ಶಿವನಂಗಿ ದೇವ್ರಿಗೆ ಹೇಳಾಕತ್ತಿದ, ಏ ಪರಮಾತ್ಮ, ನಿನಗೇನು ಬುದ್ಧಿ ಅಕಲ ಆಯ್ತಿಲ್ಲ, ಇಂತ ಹುಟ್ಟ ಬಂಜಿ ಕೈಲಿ ಲಿಂಗದ ಮೇಲೆ ತೊಳಸ್ಕೋತಿಪ್ಪ, ಲಿಂಗದ ಕಡೆ ಬಾ ನಿಡ್ಸ್ಕೋತಿ ಅವನ ಕಡೆ ಅಂದ್ರ ಈ ಹೊತ್ತೇರಿ ಮುಂಜಾನೆ ಮುಂಜಾನೆ ಬಂಜಿ ಮುಖ ನೋಡಿದ್ರ ಮುಕ್ತಿ ಇಲ್ಲ ಅಂತ ಲೋಕದಾಗ ಸುದ್ದಿ ಸಾರ್ತದ.
ಹಾ ಹಾ. ಹೌದು. ಸಾರ್ತದ.
ಇಂಥ ಬಂಜಿ ಕೈಲಿ ನೀ ಸೇವಾ ಮಾಡಿಸ್ಕೊಂಡು ಎಲ್ಲಿ ಹೋಗುದೈತೆ ಅಂತ ತಿಳ್ಕೊಂಡ ತಿರಸ್ಕಾರದ ನಿಂತಿದ ಮಾತ ಕಳಿ ನಾರಾಯಣಗೌಡ ಹಾಡಿದ.
ಆಡಿದ. ಹೌದೌದು.
ಕಳಿ ನಾರಾಯಣಗೌಡ ಮಾತನಾಡಿದ. ಅವಾಗ ಮಡದಿ ಸೂರಮ್ಮದೇವಿ ಮತ್ತ ಪರಮದೇವರಿಗೆ ಬ್ರಹ್ಮಾಂಡಕ್ಕೆ ಬೆಂಕಿ ಬಿದ್ದಂಗಾಯ್ತು. ಒಡಲ ಹರಿದ ಅಳ್ಳಾಕತ್ತಾಳ ತಾಯಿ.
ಹೌದು.
ನೋಡ್ರಿ, ಭೇದ ದೇವರಲ್ಲಿ ಐತೆನ?
ಇಲ್ಲ, ಭಕ್ತರಲ್ಲಿ.
ಹೆಣ್ಮಕ್ಳು ಹಾದ್ರು, ಗಣಮಕ್ಳು ಹಾದ್ರು, ಕೂಸು ಹಾದ್ರು, ಸಣ್ಣವ್ರು ಹಾದ್ರು, ಬಡವ ಹಾದ್ರು, ಬಲ್ಲಿದ ಹಾದ್ರು, ಅವನ ಗುಡಿ ಒಳಗ ತಾ ಇರಂಗ ಅದಾನ, ತಾನ್ ನೋಡಂಗ ನೋಡಕ್ತಾನ, ಮಾಡಂಗ ಅವ್ರಿಗೆ ಆಶೀರ್ವಾದ ಮಾಡಾಕತ್ತಾನ.
ಹೌದು ಹೌದು. ಮಾಡ್ತಾನ. ಹೌದು.
ಕರೆ ಕಳಿ ನಾರಾಯಣಗೌಡ ಕಾಶಿ ಪಟ್ಟಣಕ್ಕೆ ಹೋಗ್ಬೇಕಾರ ಸೂರಮ್ಮದೇವಿಯ ಪತಿಯಾಗಿರತಕ್ಕಂತ ಪರಮದೇವರಿಗೆ ಹೇಳಿದಾಗ ಪರಮದೇವರಿಂದ ನಾನು ಬಿಟ್ಟು ಮಾಡಾಕತ್ತಿಲ್ಲ ಅಂತ ತಿಳ್ಕೊಂಡ ನೋವು ಯಾರಿಗಾಯ್ತು?
ಹೌದು. ಯಾರಿರಿಪ್ಪ?
ಇವರಿಬ್ರು ಭಕ್ತರೋ ಏನು ದೇವರ ಇಲ್ಲಿ?
ಹೌದು.
ಯಾರಲ್ಲಿ ಭೇದ ಭಾವ ಬಂದೈತಿ ಸರ್?
ಯಾರಲ್ರಿಪ್ಪ?
ಅರ್ಥ ಮಾಡ್ಕೊರಿ, ಭೇದ ಅಂತಕ್ಕಂಥದ್ದು ದೇವರಲ್ಲಿಲ್ಲ.
ಹೌದು.
ದೇವರಲ್ಲಿ ಭೇದ ಇತ್ತಪ್ಪ ಅಂತಂದ್ರೆ ವಿಚಾರ ಮಾಡ್ರಿ.
ಹೆಂಗ್ರಿಪ್ಪ?
ನಮ್ಮ ಕಡೆ ಎಂಟೆಂಟು ತಿಂಗಳು ಕೆನಾಲ್ ನೀರ ಇರ್ತೈತಿ, ಮತ್ತೆ ಇಲ್ಲಿ ಹೊಳಿ ಫುಲ್ ಇರ್ತೈತಿಪ್ಪ ಅಂದ್ರ ಸುದಿಕ ಮಡ್ಡಿ ಭಾಗದಾಗ ಮಡ್ಯಾಗ
ಹಾ ಹಾ ಮಡ್ಯಾಗ
ಕಡ್ಡಿ ಅಂತ ಒಂದು ದ್ರಾಕ್ಷಿ ಒಳಗೆ ಸಾಕಷ್ಟು ಗಳಿಕೆ ಮಾಡೋರ್ದಾರ.
ಮಾಡೋರ್ದಾರ.
ಮತ್ತ ಅವ್ರಿಗೆ ಸಲುವವ್ರು ಯಾರು?
ದೇವ್ರ.
ಅದಕ್ಕಾಗಿ ಮಹಾತ್ಮ ಕನಕದಾಸ ಒಂದು ಮಾತಾಡ್ತಾನ, ತಲ್ಲಣಸದಿರು ಕಂಡು ತಾಳು ಮನವೇ ಎಲ್ಲರನ್ನ ಸಲಹುವನು, ಇದಕ್ಕೆ ಸಂಶಯವಿಲ್ಲ.
ಏನ್ ಹೇಳ್ತಾರಿಪ್ಪ? ಇಲ್ಲ. ಹೌದು ಹೌದು.
ಬೆಟ್ಟದ ತುದಿಯಲ್ಲಿ ಹುಟ್ಟಿದ ರೋಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರು ಎರೆದವರು ಯಾರು?
ಹಾ ಹಾ. ಯಾರು?
ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪಿಗೆ ಅದಕ್ಕ ಅನ್ನವನ್ನ ಇಕ್ಕಿದವರು ಯಾರು?
ಹಾಕಿದವರು ಯಾರು? ಹೌದು.
ಅರ್ಥ ಮಾಡ್ಕೊರಿ. ಕನಕದಾಸರು ಹೇಳ್ತಾರ, ತಲ್ಲಣ ಸದಿರು ಕಂಡು ತಾಳು ಮನವೇ ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ.
ಹಾ ಹಾ.
ಬೆಟ್ಟದ ತುದಿಯಲ್ಲಿ ಹುಟ್ಟಿರುವ ರೋಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರು ಎರೆದವರು ಯಾರು?
ಯಾರು?
ಕಲ್ಲಿನೊಳು ಹುಟ್ಟಿ ಕೂಗುವ ಕಪ್ಪಿಗೆ ಅನ್ನವನ್ನು ಹಾಕಿದವರಾರು?
ಹೌದು ಹೌದು.
ಹಂಗ ಶಿವಾಜಿ ಮಹಾರಾಜ್ ಒಂದ್ ದಿವಸ ರಾಮದಾಸ್ರಿಗೆ ಹೇಳಾಕತ್ತಿದಂತ, ಯಪ್ಪ ಇಲ್ಲೋಡ, ನನ್ನ ಕೈಯಾಗ ಸಾವಿರಾರು ಮಂದಿ ದುಡಿಯಾಕತ್ಯಾರ, ಇವ್ರಿಗೆಲ್ಲ ಅನ್ನ ನೀರ ಹಾಕಿ ಸಲುವಂತವ ನಾನು ಈ ನಾಡಿನ ಛತ್ರಪತಿ ಶಿವಾಜಿ ಮಹಾರಾಜ್ ಅಂತ ತಿಳ್ಕೊಂಡ.
ಎಲ್ಲ ಏನ್ರಿಪ್ಪ? ಹೌದು.
ಏನಂದ ಗರ್ವಿಲಿ,
ಎದಕ್ಕೆ ಕೈ ಬಿಡ್ಕೊಂಡ? ಹೌದು.
ಹಾ, ಯಾರ ಮುಂದ? ರಾಮದಾಸ್ರ ಮುಂದ. ಅವಾಗ ರಾಮದಾಸರು ಆನಂದ ಆದ್ರು.
ಹಾ ಹಾ.
ಆಯ್ತಪ್ಪ, ಇದ್ರಾಗ ದೇವ್ರದೇನು ಕೆಲಸ ಇಲ್ಲ, ನೂರಾರು ಮಂದಿಗೆ ಅನ್ನ ಹಾಕಿ ನೀ ಕೆಲಸ ಹಾಕತ್ತಿದ್ದಪ್ಪ ಅಂದ್ರೆ ಬಹಳ ದೊಡ್ಡ ಅವಧಿ ಅಂತ ತಿಳ್ಕೊಂಡ ಮಲ್ಲ ಏನ್ ಮಾಡಿದಂದ್ರೆ, ನಡಿ ಹಂಗಾರ ಹೋಗೋಣ ಅಂತ ತಿಳ್ಕೊಂಡು ಒಂದು ನಾಲ್ಕು ಹೆಜ್ಜೆ ಮುಂದ ಶಿವಾಜಿ ಮಹಾರಾಜನ ರಾಮದಾಸರು ಕರ್ಕೊಂಡು ವಾಯು ವಿಹಾರಕ್ಕಂತ ಹೋದ್ರಂತ.
ಹೌದು. ಆದ್ರಿಪ್ಪ. ಹೌದು.
ಒಂದು ದೊಡ್ಡ ಬಂಡಿಗಲ್ಲಿತ್ತ, ಬಂಡಿಗಲ್ಲ.
ಹಾ ಹಾ, ಬಂಡಿಗಲ್ಲ.
ಆ ಬಂಡಿಗಲ್ಲ ಶಿವಾಜಿಗಂದ್ರತ್ತ, ಮಹಾರಾಜ್ ಇದು ಸರಸ ಕಲ್ಲ ತಂದಾಗ ಅವ ಅಂತ ತನ್ನ ಕೈ, ಅವ ಶಿವಾಜಿ ಮಹಾರಾಜನ ಅವ ಹೆಂಗ್ ಸರ್ತಾನ ಮತ್ತ ಕೈಯಾಗ ನಾಲ್ಕು ಬಂದಿರ್ಕರೆ, ಈ ಬಾರ ಈ ಬಂಡಿಗಲ್ಲ ಸರಸ್ ಅಂದಾಗ ಆ ಬಂಡಿಗಳ ಒಡೆದ ಕಡೆ ಸರಿಸಿರಂತ.
ಹೌದು. ಹೌದು. ಏನಾತ್ರಿಪ್ಪ?
ಆ ಬಂಡಿ ತಳಗೊಂದು ಕಪ್ಪಿ, ಕಪ್ಪಿಗೆ ಮುಕ್ಕ ನೀರ್ ಇಟ್ಕೊಂಡು ಆರಾಮ್ ಕಪ್ಪಿ ಲುಸು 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 ಮಾಡ್ಕೊತ ಕೂತಿದ್ದಾನೆ.
ಹೌದು ಹೌದು ಹೌದು.
ಅವಾಗ ರಾಮದಾಸರಂದ್ರತ್ತ, ಶಿವಾಜಿ ನೂರಾರು ಮಂದಿ ಸಾವಿರಾರು ಮಂದಿಗೆ ಅನ್ನ ನೀರ ಕೊಟ್ಟ ಕೆಲಸಕ್ಕೆ ಹಚ್ಚದಿ, ಇವರ ನಿನ್ನ ಅನ್ನ ನೀರ ತಿಂದು ಬದುಕ್ತಾರಂತೆ.
ಏನ್ರಿಪ್ಪ?
ಈ ಕಟ್ಟಿ ಒಂದು ದೊಡ್ಡ ಬಂಡಿ ಗಲ್ಲಿನ ತಳಗ ಒಂದು ಕಪ್ಪಿ ಕೂತದ, ಇದಕ್ಕೆ ನೀರಿಟ್ಟವ್ರು ಯಾರು
ಹೌದ್. ಅನ್ನ ಹಾಕಿದಾರೆ ಯಾರು?
ನೋಡ.
ಹೌದು.
ದೊಡ್ಡ ಬಂಡಿಗಲ್ಲ ಐತಿ, ನಾಲ್ಕು ಮಂದಿ ಕೂಡಿ ಸರಿಸರು ಸರಿಯಾಗಿಲ್ಲ ಇಂತ ದೊಡ್ಡ ಬಂಡಿಗಲ್ ತಳಗ ಒಂದು ಕಪ್ಪಿ ಕೂತದ, ಆ ಕಪ್ಪಿಗೆ ನೀರ್ ಇಟ್ಟವ್ರು ಯಾರು ಅಂತ ಕೇಳಿದ್ರಂತ.
ಹೌದು, ಏನ್ ಹೇಳ್ತಾರಪ್ಪ?
ಅವಾಗ ಶಿವಾಜಿಯಪ್ಪ ಇದ ಬಹುಶಃ ನನ್ನಲ್ಲಿ ಒಳಗೆ ಬಂದ ಅಹಂಕಾರ ತೋರ್ ಮುರಿಯಾಕ ಪರಮಾತ್ಮ ಹಿತ್ತದ ಮಾಡಿದ್ಲ ತಿಳ್ಕೊಂಡ ರಾಮದಾಸರಿಗೆ ಸಾಗರ ಅಡ್ಡ ಬಿದ್ದಂತ.
ಆಟ ಬಿದ್ದ. ಹೌದು ಹೌದು ಹೌದು.
ಹಂಗ ನಿಂದ ಏನೂ ಇಲ್ಲ, ಎಲ್ಲಾ ಪರಮಾತ್ಮನ ಐತಿ.
ಎಲ್ಲ ಪರಮಾತ್ಮ ಅಂದೈತಿ.
ಅವ ಒಲತ
ನೀನು ಬದುಕ್ತಿ,
ಅ- ಅವ ವಾದಪ್ಪ ಅಂದ್ರ ನಂದು ನಿಂದು
ಹೋಗೋದ ಜಗಡಿ ಬಡ್ಕೋತ.
ಹಂಗ ಬದುಕಿಲ್ಲ. ಅದಕ್ಕ ಬಹಳ ಮಾತಾಡಿ ದೈವಕ್ಕೆ ವಾಜ್ಯ ಆಗೋಕ್ಕಿಂತಲೂ ನಾನೇ ಬೇಸಿ ಅನಿಬ್ಯಾಡ ಹೇಸಿ ತಿಳಿದ ನೋಡ ಬಿಕ್ಕನಾಶಿ.
ಹಾ ಹಾ. ವಿಘ್ನಾಶಿ.
ಅದಕ್ಕ ಯಾವ ರೀತಿಯಾಗಿ ನಾವು ಮನುಷ್ಯ ಜನ್ಮಕ್ಕೆ ಬಂದಿಪ್ಪ ಅಂದ್ರೆ ನಮಗೆ ಸಾಮಾನ್ಯ ವಿಶೇಷವಾಗಿರ್ತಕ್ಕಂಥ ಎರಡು ಜ್ಞಾನದ ಪರಮಾತ್ಮ ನಮಗೆ ನಮಗೆ ಎರಡು ಜ್ಞಾನ ಕೊಟ್ಟಾನಪ್ಪ ಅಂತಂದ್ರ ಅದೇ ಪಶು ಪಕ್ಷಿ ಮನ್ಯಾಗ ಆ ಈ ಇವುಗಳ ಇವ ವಿಶೇಷವಾಗಿರ್ತಕ್ಕಂಥ ಜ್ಞಾನ ಇಲ್ಲ, ಸಾಮಾನ್ಯವಾಗಿರ್ತಕ್ಕಂಥದ್ದು ಮಾತ್ರ ಹಂಗ ಸಾಮಾನ್ಯ ಮತ್ತು ವಿಶೇಷ ಎರಡು ಜ್ಞಾನ ಪರಮಾತ್ಮ ನಮಗೆ ಕೊಟ್ಟಾನಪ್ಪ ಅಂದ್ರೆ ನಾವು ಹೆಂಗಿರ್ಬೇಕು?
ಕೊಟ್ಟಾನ. ದನ ಕರುಗಳಿಗೆ ಒಂದು ಧ್ಯಾನ ಕೊಟ್ಟಾನ. ಹೆಂಗ್ರಿಪ್ಪ?
ಅವನಿಗೆ ಋಣಿಯಾಗಿರ್ಬೇಕಾಗ್ಯದ.
ಹೌದು. ಏ.